ಈಗ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು ಹಿಂಸೆಯನ್ನ ಮಾಡ್ತಕ್ಕಂಥದ್ದು ಕ್ರೌರ್ಯವನ್ನು ಮಾಡ್ತಕ್ಕಂಥದ್ದು ದ್ವೇಷ ಭಾಷಣವನ್ನು ಮಾಡ್ತಕ್ಕಂಥದ್ದು ದ್ವೇಷ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಪ್ರಚೋದನೆ ಮಾಡ್ತಕ್ಕಂಥದ್ದು ಇವತ್ತು ಇವತ್ತು ಸಮಾಜದಲ್ಲಿ ಹೆಚ್ಚಾಗ್ತಾ ಇರತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇದು ಯಾರು ಪ್ರಚೋದನೆ ಮಾಡ್ತಾರೆ ಯಾರಿಂದ ಇದು ಪ್ರಚೋದನೆ ಆಗಿದೆ ಅದು ಬಹಳ ಮುಖ್ಯ ಅಲ್ಲ ಆದರೆ ಇಂಥ ಪ್ರಚೋದನೆಗಳು ಹಿಂಸೆಗಳು ಕ್ರೌರ್ಯಗಳು ದ್ವೇಷ ಭಾಷಣಗಳು ನಿಲ್ಲಿಸ್ತಕ್ಕಂಥದ್ದು ಬಹಳ ಮುಖ್ಯ ಇದರಿಂದ ಸಮಾಜದ ಒಳಿತಾಗಲ್ಲ ಸಮಾಜದ ಒಳಿತಾಗಬೇಕಂದ್ರೆ ಇಂಥ ಕೆಲಸಗಳು ನಡೆಯೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಇದೆಯಲ್ಲ ನಾನು ಲಾಯರ್ ಆಗಿದ್ದಾಗ ಪೊಲೀಸ್ ಸ್ಟೇಷನ್ ಹೋಯ್ತಿದಾರೆ ಬಹಳ ಹಿಂದೆ ಎಂಬತ್ತು ಎಂಬತ್ತು ಎಪ್ಪತ್ತೊಂಬತ್ತು ಎಂಬತ್ತು ಎಂಬತ್ತೊಂದು ಹಿಂಗೆ ಹೋಗ್ತಾ ಇದ್ದೆ ಪೊಲೀಸ್ ಸ್ಟೇಷನ್ ಇದ್ದೆ ಒಳ್ಳೆ ಇನ್ಸ್ಪೆಕ್ಟರ್ ಬಂದ್ರೆ ಒಳ್ಳೆ ಇನ್ಸ್ಪೆಕ್ಟರ್ ಬಂದ್ರೆ ಆ ಏರಿಯಾದಲ್ಲಿ ಅಪರಾಧಗಳು ಕಡಿಮೆ ಆಗ್ತವೆ ಅಪರಾಧಿಗಳು ಅಪರಾಧಗಳು ಅಪರಾಧಿಗಳ ಜೊತೆ ಮಾಡ್ಕೊಂಡು ಮಾಡ್ಕೊಂಡು ನಿಪುಣ ಅಂತಂದ್ರೆ ಅಪರಾಧಗಳು ಜಾಸ್ತಿ ಆಗ್ತದೆ ಇಲ್ಲ ಅದನ್ನೆಲ್ಲ ಹಕ್ಕಿಕ್ಬೇಕು ಮಟ್ಟ ಹಾಕ್ಬೇಕು ಅಂತ ಮನಸ್ಸು ಮಾಡಿದ್ರೆ ಅವೇನ್ ದೊಡ್ಡ ಕೆಲಸ ಅಲ್ಲ ಇದು ನನ್ನ ಅನುಭವದ ಮತಗಳು ಆಮೇಲೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳಿದ್ದಾರಲ್ಲ ಈ ಕೆಲ ಪೊಲೀಸ್ ಅಧಿಕಾರಿಗಳ ಜೊತೆನಲ್ಲಿ ಉತ್ತಮವಾದಂತಹ ಬಾಂಧವ್ಯವನ್ನ ಏರ್ಪಾಡು ಮಾಡಿಕೊಂಡು ಕೆಲಸ ಮಾಡಿದ್ರೆ ಬಹಳ ಒಳ್ಳೇದು ಹಿರಿಯ ಅಧಿಕಾರಿಗಳು ಆಗಿಂದಾಗಿ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಡಬೇಕು ಪೊಲೀಸ್ ಸ್ಟೇಷನ್ ಭೇಟಿ ಕೊಟ್ಟರೆ ನಿಮ್ಮಲ್ಲಿ ಸ್ವಲ್ಪ ಬೇರೆ ಡಿಪಾರ್ಟ್ಮೆಂಟ್ ಗಳು ಕಂಪೇರ್ ಮಾಡಿದ್ರೆ ಹೈರಾಣಿಕೆ ಜಾಸ್ತಿ ಇದೆ ಹೌದಾ ಎಂತ ಇಲ್ಲಿ ನಿಮ್ಮ ಅಲ್ಲೇ ಅಲ್ಲಾಡ್ತಿರಲಿಲ್ಲ ನನಗೆ ಗೊತ್ತಿದೆ ಐರಾದಕ್ಕೆ ಜಾಸ್ತಿ ಇದೆ ಶಿಸ್ತು ಜಾಸ್ತಿ ಇದೆ ಅದರಿಂದ ನೀವು ಮನಸು ಮಾಡ್ಬೇಕು ಅಷ್ಟೇ ಮನುಷ್ಯ ಮಾಡಿದ್ರೆ ಅಪರಾಧಗಳು ತಾನಾಗೇ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ಕರಾವಳಿ ಪ್ರದೇಶದಲ್ಲಿ ಹೊಸದಾಗಿ ಒಂದು ಆಕ್ಷನ್ ಸ್ಪೆಷಲ್ ಆಕ್ಷನ್ ಫೋರ್ಸ್ ನಿರ್ಮಾಣ ಈಗ ರಚನೆ ಮಾಡಿದ್ದಾರೆ ಅಲ್ಲಿ ಆಗಾಗ್ಗೆ ಕೋಮುಗಳು ಬಿಡ ನಡೀತಲೇ ಇರ್ತವೆ ಇದೆಯಲ್ಲ ಹತ್ತಿಕ್ಕಂಥದ ಬಹಳ ಅಗತ್ಯವಾದಂತ ಕೆಲಸ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಕೋಂಗಲ್ವಿಗಳು ನಡೀಬಾರ್ದು ಮತ್ತೆ ಕೋಂಗಲು ಒಂದು ಪ್ರಾರಂಭ ಆದ್ರೆ ಅದು ನಿರಂತರವಾಗಿ ನಡೀಲಿಕ್ಕೆ ಪ್ರಾರಂಭ ಆಗುತ್ತದೆ ಅದಕ್ಕೋಸ್ಕರ ಕೋಂಗಲ್ವಿಗಳನ್ನು ಪ್ರಾರಂಭದಲ್ಲಿ ಹತ್ತಿರದ್ದು ಅತ್ಯಂತ ಅವಶ್ಯ ಅನಿವಾರ್ಯ ಆಗ್ತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇತ್ತೀಚೆಗೆ ನಾನು ಮತ್ತೆ ಡಾಕ್ಟರ್ ಪರಮೇಶ್ವರ್ ಗೃಹ ಸಚಿವರು ಪೊಲೀಸ್ ದಿನ ಅನ್ನೋದು ಏನಂತ ಪೊಲೀಸ್ನವರ ಸಮ್ಮೇಳನ ಕೂಡ ಪ್ರಸ್ತಾಪ ಮಾಡದೆ ನಾವು ಕೆಲವು ಅಪರಾಧಗಳು ಕಡಿಮೆ ಆಗ್ತವೆ ಕೆಲವು ಅಪರಾಧಗಳು ಹೆಚ್ಚಾಗ್ತಾ ಇದೆ ಈಗ ಸೈಬರ್ ಕ್ರೈಮ್ ಅಂತ ಇದೆಯಲ್ಲ ಅದು ಇಪ್ಪತ್ಮೂರಕ್ಕೆ ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಹೆಚ್ಚಾಗಿದ್ದಾರೆ ಬೇರೆ ಮಾಡೆಲ್ಗಳಿರ್ಬಹುದು ಟಕಾಯತಿ ಇರ್ಬೋದು ರಾಬರಿ ಇರ್ಬೋದು ಅವೆಲ್ಲ ಕಡಿಮೆ ಆಗಿದಾವೆ ಚೈನ್ ಸ್ನಾಚಿಂಗ್ ಅವೆಲ್ಲ ಕಡಿಮೆ ಆಗಿದ್ದಾವೆ ಆದ್ರೆ ಇವು ಜಾಸ್ತಿ ಆಗ್ತಾ ಮಾರಕ ಇದ್ರವ್ಯ ವಸ್ತುಗಳು ಇವತ್ತು ನೋಡಿ ನಮ್ಮ ಯುವ ಪೀಳಿಗೆ ಇದೆಯಲ್ಲ ಇವರು ಮುಂದಿನ ಪ್ರಜೆಗಳು ಅಂತ ನಾವು ಕರಿತೀವಿ ಅವರೇ ಭವಿಷ್ಯ ಅಂತ ಹೇಳ್ತೀವಿ ಅವ್ರು ಹಾಳಾದ್ರೆ ಭವಿಷ್ಯ ಹಾಳಾಗ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಇವೆಲ್ಲ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕರು ಪೊಲೀಸ್ನವರು ಅಂದ್ರೆ ನಾಗರಿಕರೇ ಅವರು ಪೊಲೀಸ್ ಅಂತ ಡ್ರೆಸ್ ಕೊಟ್ಟು ನಿಮ್ಗೆ ಒಂದು ರೀತಿ ಬೇರೆ ರೀತಿ ಕಾಣೋ ರೀತಿ ಮಾಡಿದ್ದೀವಿ ಯೂನಿಫಾರ್ಮ್ ಕುಟ್ಟಿರೋದ್ರಿಂದ ಜನರಿಗೆ ಯೂನಿಫಾರ್ಮ್ ನೋಡಿದ್ರೆ ನಾನು ಹುಡುಗರಾಗಿದ್ದಾಗ ಪೊಲೀಸ್ ನಾವು ಬಂದ್ರೆ ನಮ್ಮ ಊರಿಗೆ ಮನೆ ಒಳಗಡೆ ಓಡೋಗಿದ್ದೇನೆ ನಾನು ಭಯನೂ ಇರ್ಬೇಕು ಸ್ನೇಹನೂ ಇರ್ಬೇಕು ಭಯ ಪೊಲೀಸ್ ನೋವು ಕಂಡ್ರೆ ಭಯ ಇರಬೇಕು ನಿಮ್ಮ ಪೊಲೀಸ್ ಸ್ಟೇಷನ್ಗಳು ಜನಸ್ನೇಹಿಯಾಗಿರಬೇಕು ನಾಗರಿಕ ನಾಗರಿಕರ ಜೊತೆ ನಿಮ್ಮ ಒಡನಾಟ ಇರಬೇಕು ಅವರಿಂದ ಸಮಸ್ಯೆಗಳನ್ನು ಅರ್ಥ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಪರಿಹಾರಗಳನ್ನು ಕೂಡ ಪರ್ತೇನೆ ನಿಮ್ಗೆ ಸಿಕ್ತೇ ಸಾಧ್ಯ ಅದಕ್ಕೋಸ್ಕರ ಈ ನಮ್ಮ ಪ್ರಯತ್ನ ಇದೆಯಲ್ಲ ಸರ್ಕಾರದ ಪ್ರಯತ್ನ ಈ ಮಾದಕ ವಸ್ತುಗಳು ಯುವಕರು ಅದನ್ನ ಅದರ ಸೇವನೆ ಮಾಡಿ ಹಾಳಾಗ್ತಾ ಇದ್ದಾವೆ ಅಂತಕ್ಕಂಥದನ್ನ ಕಡಿಮೆ ಮಾಡಬೇಕು ಅದನ್ನು ಸಂಪೂರ್ಣ ನಿರ್ನಾಮ ಮಾಡಬೇಕು ಮತ್ತೆ ಸೈಬರ್ ಕ್ರೈಮ್ ಕಡಿಮೆ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ನಾನು ಹೇಳಿದ್ದೀನಿ ಗೃಹ ಸಚಿವರಿಗೆ ನಿಮಗೆ ಏನೇನು ಪೊಲೀಸ್ ಸಿಬ್ಬಂದಿಯನ್ನ ಬಲಗೊಳಿಸಲಿಕ್ಕೆ ಏನೇನು ಬೇಕು ಅವೆಲ್ಲವನ್ನು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ತಯಾರಿದೆ ಸಿದ್ಧ ಇದೆ ನಾನೇ ಹಣಕಾಸಿನ ಮಂತ್ರಿನೂ ಆಗಿರೋದ್ರಿಂದ ಹಣಕಾಸಿನ ಪತ್ರಿ ಆಗಿರುವುದರಿಂದ ಹಣಕಾಸಿನ ಸಹಾಯವನ್ನ ಗೃಹ ಸಚಿವರು ಏನೇನು ಇನ್ನತರ ಬಜೆಟ್ ಟೈಮ್ ನಲ್ಲಿ ಕೂಡ ಕೊಡ್ಲಿಕ್ಕೆ ತಯಾರಾಗಿದ್ದೇನೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ